ಕೊಟ್ಟಲಗಿ ಅಮ್ಮಾಜೇಶ್ವರಿಯ ಏತ ನೀರಾವರಿ ಯೋಜನೆಗೆ ನೀಲಿ ನಕ್ಷೆ ತಯಾರಿಸಿ ಹೆಸರು ಇಟ್ಟಿದ್ದು ನಾನು, ಯೋಜನೆ ತಂದಿದ್ದು ನಾನು ಎಂದು ಅಥಣಿ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೊಟ್ಟಲಗಿ ಅಮ್ಮಾಜೇಶ್ವರಿ ಏತ ನೀರಾವರಿಗೆ ಹೆಸರು ಇಟ್ಟಿದ್ದು ನಾನು, ಈ ಯೋಜನೆಗೆ ಮಂಜೂರಾತಿ ಪಡೆದಿದ್ದು ನಾನು, ನಾನು ಮಾಡಿದ ನೀರಾವರಿಗೆ ಇನ್ಯಾರೋ ಹೆಸರು ಗಿಟ್ಟಿಸಿಕೊಳ್ಳುವುದು ಎಷ್ಟು ಸರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ.
ನಿಕಟಪೂರ್ವ ನೀರಾವರಿ ಸಚಿವರಿದ್ದಂಥ ರಮೇಶಣ್ಣ ಜಾರಕಿಹೊಳಿ ಅವರು ಬ ಆತನಿಗೆ ಕಾರ್ಯಕರ್ತರನ್ನ ಭೇಟಿ ಆಗ್ಬೇಕಂತ ಹೇಳಿ ಬಂದಿದ್ರು. ಬಂದಾಗ ನಮ್ಮ ಅಥಣಿ ಮತಕ್ಷೇತ್ರದಲ್ಲಿ ಬಹುದಿನಗಳಿಂದ ಬೇಡಿಕೆ ಇದ್ದಂಥ ಅಮ್ಮಾಜೇಶ್ವರಿ ಕೊಟ್ಟಲಗಿ ಯಾತ್ ನೀರಾವರಿ, ಅಮ್ಮಾಜೇಶ್ವರಿ ಕೊಟ್ಟಲಗಿ ಯಾತ್ ನೀರಾವರಿ ಅನ್ನೋದನ್ನು ನಾನೇ ಶಾಸಕನಿದ್ದಾಗ ಅದಕ್ಕೆ ಹೆಸರನ್ನು ಇಟ್ಟವನೇ ನಾವು. ಅವಾಗ ನೀರಾವರಿ ಮಂತ್ರಿ ರಮೇಶಣ್ಣ ಜಾರಕಿಹೊಳಿ ಇದ್ದಾಗ ಅದನ್ನು ಒಂದು ಸಾವಿರದ ನಾಲ್ಕುನೂರ ಎಂಬತ್ತಾರು ಪಾಯಿಂಟ್ ನಲವತ್ತೊಂದು ಕೋಟಿಗಳ ಕಾಮಗಾರಿಗಳಿಗೆ ಎಲ್ಲ ಸರ್ಕಾರದ ಆಡಳಿತಾತ್ಮಕ ಪ್ರಕ್ರಿಯೆಗಳನ್ನು ಮುಗಿಸಿ ಟೆಂಡರ್ಗೆ ತಂದಿದ್ವಿ. ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಟೆಂಡರ್ ಫೈನಾನ್ಷಿಯಲ್ ಬಿಡ್ ಓಪನ್ ಆಗೋದಿತ್ತು. ಅವತ್ತನೇ ಕೋಡ್ ಆಫ್ ಕಂಡಕ್ಟ್ ಬಂದದ್ರಿಂದ ಅದು ಫೈನಾನ್ಸ್ ಬಿಡ್ ಓಪನ್ ಆಗಲಿಲ್ಲ. ಫೈನಾನ್ಸ್ ಬಿಡ್ ಓಪನ್ ಮಾಡಿದ ಮೇಲೆ ಅದು ಭಾಳ ಒಂದು ನಮ್ಮ ಕೈಯಾಗಿತ್ತ ಒಂದು ಹತ್ತರಿಂದ ಹದಿನೈದು ದಿವಸ ಕೆಲಸ, ಹದಿನೈದು ದಿವಸ ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಚಾಲೂ ಮಾಡ್ತಿದ್ದೆವು.
ಸರ್, ಗೋಕಾಕದಾಗೂ ಕೊಟ್ಟಿರಲ್ಲ ಸರ್?
ಅದಕ್ಕಿಂತ ಮೊದಲು ಸನ್ಮಾನ್ಯ ಬಸವರಾಜನ ಬೊಮ್ಮಾಯಿ ಅವರು ಒಂದು ಡೇಟ್ ಕೊಟ್ಟಿದ್ರು, ಎಕ್ಸಾಕ್ಟ್ಲಿ ಡೇಟ್ ನೆನಪಿಲ್ಲ ನನಗೆ. ನಾವು ಮುಂಜಾನೆ ಹತ್ತು ಗಂಟೆಗೆ ಹುಕ್ಕೇರಿ, ಎರಡು ಗಂಟೆಗೆ ರಾಯಬಾಗು, ನಾಲ್ಕು ಗಂಟೆಗೆ ಅಥಣಿ ಬರ್ತೀವಿ ಅಂದಾಗ ಅಥಣಿಯಲ್ಲಿ ಕಕ್ಕಮರಿ ಒಳಗಡೆ ಅಮ್ಮಾಜೇಶ್ವರಿ ಪಕ್ಕದಲ್ಲೇ ಸುಮಾರು ಒಂದು ಹತ್ತು ಹದಿನೈದು ಎಕರೆ ಜಾಗವನ್ನು ಕೂಡ ನಾವು ಸ್ವಚ್ಛ ಮಾಡಿ ಪೆಂಡಾಲನ್ನು ಕೂಡ ಸಂಪೂರ್ಣವಾಗಿ ಹೊಡೆದಿದ್ದೀವಿ. ಅನಿವಾರ್ಯ ಕಾರಣದಿಂದ ಸನ್ಮಾನ್ಯ ಅವತ್ತಿನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಬರೋದು ಆಗಲಿಲ್ಲ. ಅದಕ್ಕೂ ಹಲವಾರು ಕಾರಣಗಳು. ಸಂಪೂರ್ಣ ನಾವು ಪೆಂಡಾಲ್ ಹೊಡೆದು ಎಲ್ಲ ಸಿದ್ಧತೆ ಮಾಡಿ ಇಟ್ಕೊಂಡಿದ್ರು ಕೂಡ ಅದು ಅವರು ಬರೋದೇ ಇದನ್ನು ಕ್ಯಾನ್ಸಲ್ ಆಯಿತು. ಆಮೇಲೆ ಅದು ಗೋಕಾಕದಲ್ಲಿ ಬರ್ತಾರಂದ ತಕ್ಷಣ ಅಲ್ಲಿ ಗೋ ಗೋಕಾಕದಾಗ ನನಗೆ ಒಂದ ಕಡೆ ಬರೋಕ್ಕೆ ಆಗ್ತದೆ, ಗೋ ಅದು ಅದೇನೋ ಕಾರಣ ಕೊಟ್ಟು ಅದು ಗೌರ್ಮೆಂಟ್ ಕಲ ಅಥವಾ ಒಬ್ಬ ಸೆಂಟ್ರಲ್ ಮಂತ್ರಿ ಬರ್ತಾ ಇದ್ದಾರೆ, ಅಲ್ಲೇ ಅವು ಎರಡು ಆಗ್ತದೆ ಅಂತಾರೆ. ಆಯಿತು, ತೊಂದರೆ ಇಲ್ಲ, ಅಲ್ಲಿ ಮಾಡ್ರಿ ಅನ್ನುವಂಥದ್ದನ್ನು ಮಾಡಿಸಿದ್ರು. ಅದೇನು ದೊಡ್ಡ ಭಾಳ ಕ ರಾಜಕೀಯವಾಗಿ ಇಲ್ಲಿ ಪಬ್ಲಿಕ್ನಾಗ ಅದನ್ನು ಹೈಲೈಟ್ ಮಾಡೋದು ಆ ವಿಷಯಗಳು ಬೇರೆ. ನಾವು ರಾಜಕೀಯವಾಗಿ ಎಂದೂ ಇಷ್ಟೆಲ್ಲ ಸ ಕೆಲಸ ಮಾಡಿದ್ರು ಎಂದೂ ಕೂಡ ನಾವು ಅದನ್ನು ಬ್ಯಾನರ್ ಹಚ್ಚೋದು, ಪೋಸ್ಟರ್ ಹಚ್ಚೋದು, ನಾ ಮಾಡಿ ನಾ ಮಾಡಿ ಅಂತೇಳಿ ಮಾತಾಡಿದ್ದಿಲ್ಲ. ಎಲ್ಲೇ ಆಗಲಿ ಬ ನಮ್ಮ ಸರ್ಕಾರ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ, ರಮೇಶಣ್ಣ ಜಾರಕಿಹೊಳಿ ಇದ್ದಾಗ ಈ ಕೆಲಸಗಳನ್ನು ಮಾಡಿದಂಥವಿದ್ದೀವಿ. ವಿಶೇಷವಾಗಿ ನಾನು ಒಬ್ಬ ಶಾಸಕನಾಗಿದ್ದಾಗ ಆ ಅಮ್ಮಾಜೇಶ್ವರಿ ಅದಕ್ಕೆ ಎರಡೂವರೆ ವರ್ಷ ಟೈಮು.
ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಈಗ ಸುಮಾರು ಒಂದು ಸವಾ ವರ್ಷ ಆಯಿತು, ಇನ್ನೂವರೆಗೆ ವಿಳಂಬ ಆಗ್ತಾಯಿದೆ. ಬಹುಶಃ ನಮಗನ್ಸದ ಅದಕ್ಕೆ ಹೆಸರಿಟ್ಟವ್ರು ನಾವು ನಾವು ಅದನ್ನು ಟೆಂಡರ್ ಮಾಡಿ ಒಂದು ಲೆವೆಲ್ಗೆ ತಂದಿದ್ದಿಲ್ಲ ಅಂದ್ರೆ ಇವ್ರು ಕೆಲಸನ ಚಾಲೂ ಮಾಡ್ತಿದ್ದಿಲ್ಲ ಅನ್ನೋದು ಅನ್ಸದ. ಯಾಕಂದ್ರೆ ಇವ್ರು ಇಪ್ಪತ್ತು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ವರೆಗೆ ಅಮ್ಮಾಜೇಶ್ವರಿ ಕೊಟ್ಟಲಗಿ ಯಾತನೆ ನೀರಾವರಿ ಬಗ್ಗೆ ಪ್ರಯತ್ನ ಮಾಡಿದ ಒಂದು ದಾಖಲೆನೂ ಇವ್ರ ಹತ್ರ ಇಲ್ಲ. ನೀವೇನಾದರೂ ಮಾಡಿದ್ರೆ ಹೇಳೋದು ಸಾಕಷ್ಟು ಸಲ ಮ- ಮಾಧ್ಯಮದ ಮುಖಾಂತರ ನಾನು ಕೇಳಿದ್ದೀನಿ, ಎಲ್ಲಿಯೂ ಕೂಡ ಅದಕ್ಕೆ ಅವರು ಉತ್ತರವನ್ನು ಕೊ- ಕೊಟ್ಟಿಲ್ಲ. ಬ- ಬಹುಶಃ ಅವರಲ್ಲೇ ಉತ್ತರ ಕೊಟ್ಟಿಲ್ಲ ಅಂದ್ರೆ ಅವರು ಪ್ರಯತ್ನ ಮಾಡಲಿಲ್ಲ ಅನ್ಕೂಲ ಕೊಟ್ಟಿರ್ಲಿಕ್ಕಿಲ್ಲ ಅಂತ ಅನಿಸ್ತದೆ ನನಗೆ. ಅಂಥ ಒಂದು ಯೋಜನೆ ಇವತ್ತು ಸುಮಾರು ನಲವತ್ತು ಸಾವಿರ ಎಕರೆ, ಇಪ್ಪತ್ತೈದು ಸಾವಿರ ಎಕರೆಗೆ ಒಂದು ಸಾವಿರದ ಆರುನೂರು ಕೃಷಿ ಹೊಂಡಗಳದಾವ ವಿತ್ ಟಿ ಸಿ. ಒಂದು ನೂರ ಎರಡರಿಂದ ಒಂದು ನೂರ ನಾಲ್ಕು ಚೆಕ್ ಡ್ಯಾಮ್ಗಳದಾವ. ಅಡಳಿ ಅಡಳಟ್ಟಿ ಹಿಡ್ಕೊಂಡು, ಐಗಳಿ ಹಿಡ್ಕೊಂಡು, ಆ, ಪಡ್ತವಾಡಿ, ಕೋ- ಕೋಹಳ್ಳಿ ಹಿಡ್ಕೊಂಡು, ಕಕಮರಿ, ಕೊಟ್ಲಗಿ, ತೆಲಸಂಗ, ಕನ್ನಾಳ್, ಬನ್ನೂರ್, ಆ, ಅರ್ಟಾಳ್ ಇವೆಲ್ಲ ಕೆರೆಗಳನ್ನು ತುಂಬುವಂಥದ್ದು. ಈ ಈ ಗ್ರಾಮದಲ್ಲಿ ಬ ಬರ್ತಕ್ಕಂಥ ಏನು ಹಳ್ಳಗಳದಾವ, ಅದಕ್ಕೆ ಒಂದು ನೂರ ಎರಡು ಚೆಕ್ ಡ್ಯಾಮ್. ಈ ಚೆಕ್ ಡ್ಯಾಮು, ಕೃಷಿ ಹೊಂಡು, ಕೆರೆ ತುಂಬುವಂಥ ಯೋಜನೆ ಇದನ್ನು ಪ್ಲ್ಯಾನ್ ಮಾಡಿದವರೇ ನಾನು, ಮಹೇಶ್ ಕುಮಟಳ್ಳಿ ಶಾಸಕನಾಗಿದ್ದಾಗ. ಇದು ರಾಜ್ಯದಲ್ಲೇ ಒಂದು ವಿನೂತನವಾದಂಥ ಒಂದು ಯೋಜನೆ.